ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ techsbro. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಹೇಳಿ ನಾನು ಅನ್ಕೋತೀನಿ. ಇವತ್ತಿನ ಈ ವಿಡಿಯೋದಾಗ ನಾನು ನಿಮ್ಗೇನು ತಿಳಿಸ್ಕೊಡಕ್ಕೆ ಬಂದಿನಪ್ಪ ಅಂತಂದ್ರೆ, karnataka ಸರ್ಕಾರ ಅಂದ್ರೆ ಭಾರತ ಸರ್ಕಾರ ಅಂಡರ್ ಬರುವಂಥ Indian Post ಇಂದ ಕಾಲ್ಫಾರ್ಮ್ ಮಾಡ್ಯಾರಿ. ಎಷ್ಟಂತಂದ್ರೆ 4426 ಕ್ಯಾಂಡಿಡೇಟ್ಸ್ ರಿಕ್ವೈರ್ಮೆಂಟ್ ಅವ್ರು ಮಾಡ್ಯಾರ. ಆಮೇಲೆ ಇದ್ರೊಳಗೆ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ, ಯಾವಾಗ ಕರೆಕ್ಷನ್ ಡೇಟ್ ಸ್ಟಾರ್ಟ್ ಆಗುತ್ತೆ, ಯಾವಾಗ ಅದು ಎಂಡ್ ಆಗುತ್ತೆ, ಆಮೇಲೆ ಫೀ ಪೇಮೆಂಟ್ ಏನೇನು ಐತಿ, ಎಷ್ಟೆಷ್ಟು ಐತಿ, ಆಮೇಲೆ ಎಜುಕೇಷನ್ ಎಲಿಜಿಬಿಲಿಟಿ ಏನೇನು ಐತಿ, ಆಮೇಲೆ ಯಾವ್ಯಾವ ಕಾಸ್ಟಿಗೆ ಏಜ್ ರಿಲ್ಯಾಕ್ಸೇಷನ್ ಐತಿ, ಆಮೇಲೆ ಏನೇನು ಡಾಕ್ಯುಮೆಂಟ್ ಬೇಕು ಎಲ್ಲ ಏನ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡತ್ತೇನೆ ರೀ. ಬರ್ರಿ, ಈ ವಿಡಿಯೋ ಶುರು ಮಾಡೋಣ. ಫಸ್ಟ್ ನಾ ನಿಮ್ಗೆ ಏನು ಹೇಳ್ತೀನಪ್ಪ ಅಂತಂದ್ರೆ, ನೋಡ್ರಿ, ಫಸ್ಟ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಈ ಡೇಟ್ ಯಾವಾಗ ಸ್ಟಾರ್ಟ್ ಆಗೈತಿ ಅಂತಂತಂದ್ರೆ, ಅಂದರೆ ಡೇಟೆಡ್ 12/7/2024ಕ್ಕೆ ಇವರು ಕಾಲ್ಫಾರ್ಮ್ ಮಾಡ್ಯಾರಿ. ಯಾವ್ಯಾವ ಯಾವ್ಯಾವ ಇದಕ್ಕೆ ಕಾಲ್ಫಾರ್ಮ್ ಇವರು ಮಾಡ್ಯಾರಪ್ಪ ಅಂತಂದ್ರೆ, branch post master, assistant branch post master ಮತ್ತು ಡಾಕ್ ಸೇವಕ್ ಅಂತೇಳಿ ಇವ್ರು ಈ ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡ್ಯಾರ. ಆಮೇಲೆ ಇದ್ರದ್ದು ರಿಲ್ಯಾಕ್ಸೇಷನ್ ಏನೇನು ಐತಿ ಅಂತ ಹೇಳಿ ನಾವು, ಆಮೇಲೆ ಇದ್ರದ್ದು ಕರೆಕ್ಷನ್ ಡೇಟಾ ಯಾವಾಗ ಏನೇನು ಐತಿ ಅಂತೇಳಿ ನೋಡ್ಕೊಳ್ಳೋಣ. ಇದ್ರದ್ದು ರಿಜಿಸ್ಟ್ರೇಷನ್ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಯಾವಾಗ ಅಂತಂದ್ರೆ 15/7/2024ರಿಂದ 18/7 18 5/8/2024ರ ತನಕ ಇದೈತ್ರಿ. ಅಂತಂದ್ರೆ 20 ದಿವಸಗಳ ತನಕ ಇದ್ರದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆದ ನಂತರ ಇವ್ರು ಆಮೇಲೆ ಏನು ಮಾಡ್ಯಾರ ಅಂತಂದ್ರೆ, 6ನೇ ತಾರೀಕು ರೀ, 6/8/2024ರಿಂದ 8/8, 2 ದಿವಸಗಳ ಕಾಲ ಕರೆಕ್ಷನ್. ಅಂದ್ರೆ ನಿಮ್ದು ಏನಾದರೂ ತಪ್ಪು ತಿದ್ದುಪಡಿ ಮಾಡೋದಿತ್ತು ಅಂತಂದ್ರೆ ನೀವು ಅವಾಗ ಮಾಡ್ಕೋಬೇಕಾಗತ್ತೆ. ತಿದ್ದುಪಡಿ ಮಾಡ್ಕೊಳ್ಳೋದಿತ್ತ ನೀವು ಅವಾಗ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ, ಇದ್ರೊಳಗೆ ಪೋಸ್ಟ್ ಮಾಸ್ಟರ್ ಮೂರು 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 ಬರ್ತಾವೆ ರೀ ನಾ ಹೇಳಿದಂಗೆ. ಅವು ಯಾವ್ಯಾವಪ್ಪ ಅಂತಂದ್ರೆ, first one branch post master, second one assistant branch post master, ಮೂರನೇದು ಬಂದು ಗ್ರಾಮ ಡಾಕ್ ಸೇವಕ್, ಗ್ರಾಮ ಡಾಕ್ ಸೇವಕ್, ಗ್ರಾಮ ಡಾಕ್ ಸೇವಕ್, ಗ್ರಾಮ ಡಾಕ್ ಸೇವಕ್ ರೀ. ಈ ಮೂರು ಹುದ್ದೆಗಳಿಗೆ ಇವರು ಕಾಲ್ಫಾರ್ಮ್ ಮಾಡ್ಯಾರ. ಇದಕ್ಕೆ ಏನೇನು ಬೇಕು, ಏನೇನು ಐತಿ ಅಂತ ಹೇಳಿ ನಾನು ನಿಮ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಬರ್ರಿ ಹೋಗುನು. ಇದ್ರದ್ದು ಫಸ್ಟ್ ಒನ್ನ ಏನಪ್ಪ ಅಂತಂದ್ರೆ ಪೇ ನಿಮ್ಗೆ ಏನೈತಿ ಅಂದ್ರೆ, ಪೇಮೆಂಟ್ ಸ್ಲಿಪ್ಪಿಗೆ ಅಂದ್ರೆ ನಿಮ್ಮ ಪೇಮೆಂಟ್ ಏನೇನು ಐತಿ ಅಂತಂದ್ರೆ ಇಲ್ಲಿ ನೀವು ನೋಡ್ಕೋಬೋದು. ನಾನು ಹಾಕ್ತೀನಿ ನೋಡ್ಕೋರಿ, ನೀವು ನೋಡ್ಕೋಬೋದು.
ನೀವು ನೋಡ್ಕೋಬೋದು ಎಲ್ಲರಿಗೂ ಯಾರ್ಯಾರಿಗೆ ಎಷ್ಟೆಷ್ಟು ಏನೇನು ಕೊಟ್ಟಾರ ಅಂತೇಳಿ ನೀವು ನೋಡ್ಕೋಬೋದಾಗತ್ತೆ ರೀ. ಇಲ್ಲಿ ಇಷ್ಟು ಐತ್ರಿ. ಇಷ್ಟಾದ್ಮೇಲೆ ಏನಪ್ಪ ನೆಕ್ಸ್ಟ್ ಹೋಗುನು ಅಂತಂದ್ರೆ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಏನೇನು ಕೊಟ್ಟಾರ ನೋಡ್ಕೊರಿ. ಏಜ್ ರಿಲ್ಯಾಕ್ಸೇಷನ್ಗೆ 18 ವರ್ಷದಿಂದ 40 ವರ್ಷ ತನಕ ಕೊಟ್ಟಾರ. 18 ವರ್ಷದಿಂದ 48 ವರ್ಷ ಕೊಟ್ಟಾರ. ಯಾವ್ಯಾವ ಕಾಸ್ಟಿಗೆ ಏನೇನು ಕೊಟ್ಟಾರ ಅಂತೇಳಿ ನೀವು ಇಲ್ಲಿ ನೋಡ್ಕೋಬೋದು. ನೋಡ್ಕೋರಿ, ಇನ್ನೊಮ್ಮೆ ಹಾಕ್ತೇನೆ ನೋಡ್ಕೋರಿ. SC ST ಕಾಸ್ಟಿಗೆ 5 ವರ್ಷ ಕೊಟ್ಟಾರಿ. ಆಮೇಲೆ OBC ಕಾಸ್ಟಿಗೆ 3 ವರ್ಷ. ಆಮೇಲೆ ಎಕನಾಮಿಕ್ ವೀಕ್ ಸರ್ಟಿಫಿಕೇಟ್ ಅವ್ರಿಗಿಲ್ಲ. ಆಮೇಲೆ PWDದವ್ರಿಗೆ 10 ವರ್ಷ. ಪರ್ಸನಲ್ ಡಿಸಬಿಲಿಟಿ ವಿತ್ OBC ಇದ್ದವರಿಗೆ 13 ವರ್ಷ. ಆಮೇಲೆ ಡಿಸಬಿಲಿಟಿ ವಿತ್ SC ST ಇದ್ದರೆ 15 ವರ್ಷ ಅವರು ರಿಲ್ಯಾಕ್ಸೇಷನ್ ಕೊಟ್ಟಾರೆ. ಆಮೇಲೆ ನೆಕ್ಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ ಏನೇನು ಬೇಕಾಗಿತ್ತಪ್ಪ ಅಂತಂದ್ರೆ GDSಸಿಗೆ ಮತ್ತು GDSC ಅಥವಾ ಏನೇನು ಬೇಕಾಗಿತ್ತಪ್ಪ ಅಂತಂದ್ರೆ Karnataka state board, ICSE, CBSE ಇನ್ನಿತರ 10ನೇ ಲೆವೆಲ್ಗೆ ನೀಡುವಂಥ ಯಾವುದೇ ನೀವು ಇದು ಇದ್ದರೂ ನೀವು ಇದಕ್ಕೆ 10ನೇ ಅಂದರೆ 10th SSLC ನೀವು ಪಾಸ್ ಮಾಡ್ಕೊಂಡಿರ್ಬೇಕಾಗತ್ತೆ ರೀ. ಆಮೇಲೆ ನೆಕ್ಸ್ಟು ಆಂಧ್ರ ಪ್ರದೇಶ ಆಗಿತ್ತಪ್ಪ ಅಂತಂದರೆ ನೀವು ಟ್ರೈಬಲ್ ಲ್ಯಾಂಗ್ವೇಜ್ ಡಿಪಾರ್ಟ್ಮೆಂಟ್ ಆಗಿತ್ತು ನಿಮ್ಮ ಅಲ್ಲಿಂದ ನೀವು ಆ 5 ವರ್ಷ ನಿಮ್ಗೆ ಅನುಮತಿಯನ್ನು ನೀಡಿರ್ತಾರೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮ್ಗೆ ಅದರ್ ಕ್ವಾಲಿಫಿಕೇಷನ್ಸ್ ಏನೇನು ಬೇಕಾಗಿತ್ತಂತಂದ್ರೆ ಇಲ್ಲದ ನೋಡ್ಕೋರಿ. ಇವು ನಿಮ್ಗೆ ಅದರ್ ಕ್ವಾಲಿಫಿಕೇಷನ್ಸ್ ಬೇಕಾಗ್ತಾವೆ. ಇಲ್ಲದ ನೋಡ್ರಿ ಮೂರು ನಿಮ್ಮ ಅಂದ್ರೆ knowledge of computer, knowledge of cycling and adequate mean of livelihood. ಅಂದ್ರೆ ಕಂಪ್ಯೂಟರ್ ಎದಕ್ಕೆ ಬೇಕಪ್ಪ ಅಂತಂದ್ರೆ ನಿಮಗೆ ನೀವು ಅಲ್ಲಿ ಈಗಿನ ಯಾವುದೇ ಪ್ರಸ್ತುತವಾಗಿ ಬರುವಂಥ ಹುದ್ದೆಗಳಿದ್ದ ಅಂತ ಅವಕ್ಕೆ ಕಂಪ್ಯೂಟರ್ ನಾಲೆಜ್ನ ಕೇಳೇ ಕೇಳ್ತಾರೆ. ಸೈಕ್ಲಿಂಗ್ ಎದಕ್ಕಂತಂದ್ರೆ ಪೋಸ್ಟ್ ಮಾಸ್ಟರ್ ಅಂತಂದ್ರೆ ಏನು ರೀ? ಪೋಸ್ಟ್ ಮಾಸ್ಟರ್ ಅಂತಂದರೆ ಪೋಸ್ಟ್ ಮನ್ಕಿಂತ ಮೇಲಿನ ಡಿಪಾರ್ಟ್ಮೆಂಟ್ ಅಂದರೆ ಅವರ ಹೆಡ್ ಇರ್ತಾರೆ. ಪೋಸ್ಟ್ ಮನ್ ಅವರಿಗೆ ಸೈಕಲ್ ಎದಕ್ಕಂತಂದ್ರೆ ಅವ್ರಿಗೆ ಪೋಸ್ಟ್ಗಳನ್ನು ಸಾಗಿಸಲು ಸೈಕ್ಲಿಂಗ್ ಬರಬೇಕಾಗತ್ತೆ. ಆಮೇಲೆ ಏನಪ್ಪ ಅಂತಂದ್ರೆ ನಿಮ್ಗೆ ಏನೇನು ನೀಡ್ ಅದಾವು ಸರ್ಟಿಫಿಕೇಟ್ಸ್ಪ ಅಂತಂದ್ರೆ ನಿಮ್ಮ ಅಪ್ಲಿಕೇಶನ್ ಹಾಕಕ್ಕೆ ನಿಮ್ಗೆ ಏನೇನು ಬೇಕಂತಂದ್ರೆ ಇಲ್ಲಿ ಅದಾವೆ ನೋಡ್ರಿ. ಇವಿಷ್ಟು ಬೇಕು ನಿಮ್ಗೆ. ಏನೇನಪ್ಪ ಅಂತ ನಾವು ಒಂದೊಂದು ಓದ್ಕೊಂತ ಹೋಗ್ತೀನಿ ನಿಮಗೆ. ಇದನ್ನು ಕಾಲಮ್ ಹಾಕೊಂಡ್ಬಿಟ್ಟು ಇಲ್ಲಿ ಕಾಲಮ್ ಹಾಕೊಂಡ್ಬಿಟ್ಟು ನಿಮ್ಗೆ ನಾವು ಓದ್ಕೊಂತ ಹೋಗ್ತೀನಿ ನೋಡ್ರಿ. ಇಷ್ಟು ಬೇಕಾಗ್ತಾವೆ ರೀ. ಏನೇನಪ್ಪ ಅಂತಂದ್ರೆ ನಿಮ್ದು ಮಾರ್ಕ್ ಶೀಟ್ಸ್ ಅಂತಂದ್ರೆ ನಿಮ್ಗೆ 10th ಇರ್ಬೋದು, SSLC ಇರ್ಬೋದು, ಮಾರ್ಕ್ಸ್ ಕಾರ್ಡ್ಸ್ ಬೇಕು ರೀ. ಆಮೇಲೆ ಐಡೆಂಟಿಟಿ ಪ್ರೂಫ್, ನಿಮ್ದು ಐಡೆಂಟಿಟಿ ಪ್ರೂಫ್ ಅಂತ ಏನಾರ Aadhaar card, PAN card, driving licence, passport ಏನೋ ಇದ್ರು ನಿಮಗೆ ಓಪನ್ ಅವು ಇರ್ಬೇಕು ರೀ. ಆಮೇಲೆ ಕಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್. ನೀವು ಏನಾದರೂ ಬುದ್ಧಿಮಾಂದ್ಯರಾಗಿದ್ದಾರಂತಂದ್ರೆ PWD certificate ಬೇಕಾಗತ್ತದ. ನೀವು ಎಕನಾಮಿಕಲಿ ವೀಕ್ ಆಗಿದ್ರಿ ಅಂತಂದ್ರೆ EWS certificate ಬೇಕಾಗಿರ್ತದೆ. ನೀವು ಏನಾದರೂ ತೃತೀಯ ಲಿಂಗಿ ಅಂದ್ರೆ ಟ್ರಾನ್ಸ್ಜೆಂಡರ್ ಇದ್ರಿಪ್ಪ ಅಂತಂದ್ರೆ ಆ ಸರ್ಟಿಫಿಕೇಟ್ ನಿಮಗೆ ಬೇಕಾಗ್ತದೆ. ನಿಮ್ದು date of birth proof, date of birth proof ಅಂತಂದ್ರೆ ನಿಮ್ಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಪಾಸ್ಪೋರ್ಟ್ ಆಗಿರ್ಬೋದು, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇವುಗಳ ನಿಮ್ಮ ಐಡೆಂಟಿಟಿ ಪ್ರೂಫ್ ಮತ್ತು date of birth proof ಆಗಿರ್ತಾವೆ ರೀ. ಆಮೇಲೆ medical certificate issue by medical officer, any government health officer ಇಂದ ನೀವು ಇವನ್ನ ತೊಗೋಬೋದು. ಅಂದ್ರೆ ನಿಮ್ಗೆ ಪ್ರೈಮರಿ ಅಂತಂದ್ರೆ ನಿಮ್ಮ ಪ್ರಾಥಮಿಕ ಚಿಕಿತ್ಸಾಲಯಗಳು ಸರ್ಕಾರ ದವಾಖಾನೆಯೊಳಗೆ ನಿಮ್ಗೆ ಅವನ್ನ ಸಿಗ್ತಾವೆ ರೀ. ಅದಾಗಿಂದ ನೀವು certificate of competent authority respected local ಅಂತಂದ್ರೆ ಇದು ಅರುಣಾಚಲ ಪ್ರದೇಶ ಸ್ಟೇಟಿಗೆ ಮಾತ್ರ ಅನ್ವಯಿಸ್ತೈತಿ, ಉಳಿದ ಯಾವುದೇ ಸ್ಟೇಟಿಗೆ ಇದು ಅನ್ವಯಿಸುವುದಿಲ್ಲ. ನೆಕ್ಸ್ಟ್ ಏನದಾವ ಅಂತಂದ್ರೆ ಇಷ್ಟ ಐತ್ರಿ ಇದು. ನೆಕ್ಸ್ಟ್ ಏನೈತೆ ಅಂತಂದ್ರೆ ನಿಮ್ದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಾರ, ನೀವು ಇದನ್ನ ಓದ್ಕೋಬೋದು. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇವು ಎಲ್ಲ ಏನು ಅಂತಂದ್ರೆ ಇವನ್ನ ನೀವು ಎಕ್ಸಾಮ್ ಬರೋದಾದ್ಮೇಲೆ ನಿಮ್ಗೆ ಏನಾದರೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದಾದ್ಮೇಲೆ ಇಲ್ಲಿ ಕೆಳಗೆ ಒಂದಿಷ್ಟು ಸರ್ಟಿಫಿಕೇಟ್ಗಳನ್ನ ಕೊಟ್ಟಿರ್ತಾರೆ. ಇವನ್ನೆಲ್ಲ ಫಿಲ್ ಮಾಡ್ಕೊಂಡ್ಬಿಟ್ಟು ಇವಕ್ಕೆ ಕೊಡೋದಾಗತ್ತೆ. ಹಚ್ಚಿ ಅವಕ್ಕೆ ಎಲ್ಲ ಲಗತ್ತಿಸಿ ನೀವು ಏನು ಮಾಡಬೇಕು, ಅಟ್ಯಾಚ್ ಮಾಡಿ ಕೊಡಬೇಕಾಗತ್ತೆ. ಇಷ್ಟು ಬಿಟ್ಟು ಏನಿಲ್ಲ ಇದ್ರಾಗ. ಅಲ್ಲಿ ನಿಮ್ಮ ಇದ್ರದ್ದು ಅಪ್ಲೈ ಲಿಂಕ್ನ ಕೆಳಗೆ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ದಾಗ ಹಾಕಿರ್ತೀನಿ, ಅಪ್ಲೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಏನಾಗಿದ್ದು ಹೆಲ್ಪ್ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, comment ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿರಿ. Thank you.